ಇದು ಗೌರಿ ಗಂಧ ಹಚ್ಚ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಗೌರಿ ಹಬ್ಬಕ್ಕೆ ಮೊರದ ಬಾಗ್ನ ನೋಡಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹೆಸ್ರು ಬೇಳೆ, ಉದ್ದಿನಬೇಳೆ, ಇದು ಗೆಜ್ಜೆ ವಸ್ತ್ರ ಮತ್ತು ದೀಪದ ಬತ್ತಿ, ಅಕ್ಕಿ ಎಲ್ಲ ಜಾಸ್ತಿನೇ ಹಾಕ್ತಾರೆ. ಒಂದು ಟೈಮ್ ಅಡುಗೆಗಾಗಕ್ಕಂತ. ಇದು ಕಡಲೆಬೇಳೆ, ಇದರಲ್ಲಿ ಬೆಲ್ಲ ತೊಗರಿಬೇಳೆ ಇದೆ. ಆಮೇಲೆ ಇದು ನೋಡಿ ಬಿ ಬಿಚ್ಚೋಲೆ ಸಾಮಾನು ಅಂತ ಹೇಳ್ತಾರೆ. ಇದು ಸ ಎಲ್ಲ ಗಂದಿಗೆ ಅಂಗಡೀಲಿ ಸಿಗುತ್ತೆ. ಇದು ಹುಣಸೆಹಣ್ಣು ಇಷ್ಟ ಹಾಕ್ತಾರೆ. ಇದಕ್ಕೆ ಇವಾಗ ಹಣ್ಣು ಮತ್ತು ತೆಂಗಿನಕಾಯಿ, ಬ್ಲೌ ಬ್ಲೌಸ್ ಪೀಸು, ಆಮೇಲೆ ಬಳೆ ಹಾಕ್ತಾರೆ. ಇಷ್ಟು ಹಾಕ್ಬಿಟ್ಟು ಇದು ಗೌರಮ್ಮನಿಗೊಂದು ಒಂದು ಕೊಡ್ತಾರೆ. ಇನ್ನು ಮಿಕ್ಕದು ಬೇರೆಯವ್ರಿಗೆ ಯಾರಿಗೆ ಯಾರಿಗೆ ಬೇಕು ಅವ್ರಿಗೆ ಕೊಡ್ತಾರೆ. ಈಗ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನಾಳೆ ಹಬ್ಬಕ್ಕೆ. ಬನ್ನಿ ಇವಾಗ ನೋಡೋಣ. ಇದು ಚಿಕ್ಕ ಚಿಕ್ಕ ಮಕ್ಕಳಿಗೆ ನಮ್ಮ ವಾಗ್ಮಿ ಕೈಯಲ್ಲಿ ಮೊರದ ಬಾಗ್ನ ಕೊಡಿಸ್ತಾ ಇರೋದು. ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದಾಳೆ ವಾಗ್ಮಿಯವರಮ್ಮ. ನೋಡಿ, ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಎಲ್ಲ ರೆಡಿ ಮಾಡ್ಕೊಂಡು ಅದರಲ್ಲಿ ಏನೇನು ಸಾಮಾನು ಹಾಕ್ತಾಳೆ ಅಂತ ನೋಡಿ.
ನಾಳೆ ನಿಮ್ಮದು ಟೈಮಿಂಗ್ಸು ಎಷ್ಟೊತ್ತಿಗೆ ನೀವು ಗೌರಿ ಪೂಜೆ ಶುರು ಮಾಡ್ತೀರಾ ಹೇಳಿ.
ಮಕ್ಳಿಗೆ ಏನೇನು ಬೇಕು, ಮಕ್ಳಿಗೆ ಏನೇನು ಇಷ್ಟಪಡ್ತಾರೆ ಅದನ್ನು ಹಾಕ್ತಾ ಇರೋದು.
ಅದಕ್ಕೆ ಮುಂಚೆ ನನಗಲ್ಲಿ ಒಂಚೂರು ಇರೋದಿಲ್ಲ.
ನೋಡಿ ಎಷ್ಟು ಚೆನ್ನ ಚೆನ್ನಾಗಿರೋದು ತೊಗೊಂಡು ಬಂದಿದ್ದಾಳೆ. ಏರ್ ಬ್ಯಾಂಡು, ಕ್ಲಿಪ್ಪು ಪ್ರತಿಯೊಂದು.
ಬಾಣಲೆ, ಎಣ್ಣೆ, ಚಿರೋಟಿ ರವೆ ಅದನ್ನು ಹಾಕಿಟ್ಬಿಟ್ರೆ ಮತ್ತೆ ಹಾಕಿದ್ರು ಆಯಿತು.
ಅವಳು ನಮ್ಮ ವಾಗ್ಮಿನೇ ಹೋಗಿದ್ಲು, ಅವಳೇ ಸೆಲೆಕ್ಟ್ ಮಾಡಿರೋದು.
ನೋಡ್ರಾ, ನನ್ನ ಪಾಡಿಗೆ ನಾನಲ್ಲಿ ಅನ್ನ ಮಾಡಿಬಿಟ್ಟು ಒಂಚೂರು ಪಾಯಸ ಕಡುಬು ಮಾಡ್ತೀನಿ.
ಇದು ಕ್ರಯಾನ್ಸು, ಕಲರ್ ಪೆನ್, ಇದು ಸ್ಕೆಚ್ಚು, ಇದು Pencil, rubber.
ಏನು ಕೊಬ್ಬರಿ ಸಕ್ಕರೆ ಕಡುಬು ಸಾಕಾ
ನಾನು ಏನಾರು ಹೇಳಿದ್ರೆ ನನ್ಗೆ ನಾನು ಹೇಳ್ತಿದ್ರೆ ನೋಡಿರಿ ನಮ್ಮ ವಾಗ್ಮಿ ಗುರಾಯಿಸ್ತಾ ಇದ್ದಾಳೆ, ನೀನು ತಪ್ಪು ತಪ್ಪು ಹೇಳ್ತೀಯಾ ಅಂತ.
ಅಥವಾ ಬೆಲ್ಲದ ಪುಡಿ ಇತ್ತು ಅಂತಂದರೆ ಬರೀ ಇದೆ ಬೆಲ್ಲದ್ದೇ ಹಾಕ್ಬಿಟ್ಟು ಕಡುಬು.
ಡ್ರೈ ಫ್ರೂಟ್ಸು ಇದರಲ್ಲಿ ಇದು ಚಿಕ್ಕ ಚಿಕ್ಕದು ಕ್ಲಿಪ್ಸ್ಗಳು ಇಟ್ಟಿದ್ದಾಳೆ ನೋಡಿ.
ಅದೇನಂದರೆ ಅದು ಮುಸ್ರೆ ಆಗೋದಕ್ಕೆ ಮುಂಚೆ ಮಾಡಿದ್ರೆ ಖರ್ಚಾಗುತ್ತೆ ನಮ್ಮಲ್ಲಿ, ಇಲ್ಲದ್ರೆ ಮುಸ್ರೆ ಆದರೆ ಖರ್ಚೇ ಆಗಲ್ಲ, ಹಾಗೆ ಬಿದ್ದಿರುತ್ತೆ.
ಹಾಗೆ ಇದು ಏರ್ ಬ್ಯಾಂಡು, ಬೊಟ್ಟು ಪ್ಯಾಕೆಟ್ಟು, ಪುಟ್ಟ ಪುಟ್ಟ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ನೋಡಿ ಇದು ಕ್ಲಿಪ್ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ನೋಡೋಣ, ಏನಾದ್ರು ಊಟಕ್ಕೆ ಹಾಕ್ಬಿಡೋದ. ಅದೇನೋ ತಗೊಂಡ್ಬಿಡ್ತು ಮರದ ಬಾಗಿಲಿಂದ ಬೆಂಕೂಸಣ್ಣ.
ಇದು ಒಂದು ನೈಲ್ ಪಾಲಿಶು.
ಹ್ಞೂ ಕಣೆ, ಹೌದು ಕಣೆ, ಜಾಣ ಕಣೆ.
ಇದು ಕೈಗೆ ಒಂದು ಬ್ಯಾಂಡ್ ತಂದಿದ್ದಾಳೆ, ಬ್ರೇಸ್ಲೆಟ್ ಥರ, ಎಷ್ಟು ಚೆನ್ನಾಗಿ, ನನಗೆ ತುಂಬ ಖುಷಿ ಆಯ್ತು ಅದು. ಇಷ್ಟು ಮಕ್ಳಿಗೆ ಹಾಕಿದ್ದಾಳೆ. ಆಮೇಲೆ ಇದಕ್ಕೆ ಹಣ್ಣು, ದಕ್ಷಿಣೆ ಎಲ್ಲ ಹಾಕ್ಬಿಟ್ಟು ನಮ್ಮ ವಾಗ್ಮಿ ಕೈಲಿ ಕೊಡಿಸ್ತಾಳೆ ಇದನ್ನು.
ಅಯ್ಯಪ್ಪ.
ಅದಕ್ಕೆ ಅವಳು ಮೂರು ಜೊತೆ ಮಾಡ್ಕೊಂಡಿದ್ದಾಳೆ, ಮೂರು ಮಕ್ಳಿಗೆ ಕೊಡಿಸೋದಕ್ಕೆ ಅಂತೇಳಿ.
ಲೋ ಲೋ ಹುಡುಗಿದ್ ಕಣೋ ಅದು.
ಓ, ಇದರಲ್ಲೂ ಕ್ರಯಾನ್ಸ್ ಇಲ್ಲ.
ಪುಟ್ಟು ಮೊರ ನೋಡಿ ಇದು. ಇನ್ನೂ ಇದಕ್ಕಿಂತ ಚಿಕ್ಕ ಮೊರನೂ ಸಿಗುತ್ತೆ, ಆದರೆ ಇದು ಸ್ವಲ್ಪ ಮೀಡಿಯಮ್ ತಂದಿದ್ದಾಳೆ,
ಕ್ರಯಾನ್ಸಾ ಇದಕ್ಕೆ ಒಂದಿಟ್ಟಿದೆ. ಅದು
ಹ್ಞೂ ಹ್ಞೂ.
ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ತೊಗೊಂಡು ಬಂದಿದ್ದಾಳೆ.
ಇದಕ್ಕೆ ತೆಂಗಿನಕಾಯಿ ಇಡಬೇಕು, ಬ್ಲೌಸ್ ಪೀಸು, ಬಳೆ. ಇದನ್ನು ಸಿಗ ಇದು ಸಾಲಲ್ಲ ಅನ್ಸುತ್ತೆ, ಸಾಕಾಗತ್ತಾ ನೋಡು.
ಎಲ್ಲಿ ಅಂತ ಇವಾಗ ಸಡನ್ ಆಗಿ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಎಲ್ಲಿದೆ. ನಿಮ್ಮ ಕಾರಲ್ಲಿದೆ.
ಅಲ್ಲೇ ಮಾತ್ರ ಬೇಕು. ತೆಂಗಿನಕಾಯ.
ಕೈ ಹುಷಾರು.
ನೀನು ತಂತಿದ್ದೀಯ.
ಕುಂಕುಮ ದೂರ ಇರಲಿ, ಯಾಕೆ?
ನಿಮಿಷ ಕೂತ್ಕೋಬೇಡ.
ಹೋಗ ಹೋಯ್ತಿಯಮ್ಮ.
ಶುಭೇಶ ಮನ್ಮೂರ್ತ್ಯಾದಿ ಬ್ರಹ್ಮಾದಿತ್ಯ ಪರಮತಿ ಶ್ರೀ ಶ್ವೇತವಾರ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದೇಶಾರ್ವತಾವರ್ಯ ದಕ್ಷಿಣತೀರೆ ಪಾರ್ಶ್ವೇ
ಅಲ್ಲಿ ನೋಡಿ, ಗಂಟೆ ಬಾರಿಸ್ತಾನೆ.
ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ಕ್ರೋಧಿನಾಮ ಸಂವತ್ಸರೇ ದಕ್ಷಿಣಾಯಣೆ.
ಅದರಲ್ಲಿ ದೂರ ತಗೊಂಡು.
ಬಂದೆಪ್ಪ.
ಓನೇಮ್ಮ. ಏ ಅಕ್ಕ ನೋಡಲ್ಲಿ ಎಲ್ಲಿ ತಿಂಡಿ ತಿಂತಾಳೆ, ಇಡ್ಲಿ ಅಲ್ಲಿ ತಿಂತಾ ಇದ್ದಾಳೆ. ಕೊಡು ಕೊಡು. ಏನೋ ಏನು ಹುಡುಕ್ತಾ ಇದೆಯಾ?
ವರ್ಷ ಋತೌ ಭಾದ್ರಪದಮಾಸೆ ಶುಕ್ಲಪಕ್ಷೇ ತೃತೀಯಾಯಾಂ ತಿಥೌ ವಾಸರವಾಸಯುಕ್ತೋ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸತ್ಸಾಂತಾನ ಚಿರಕಾಲ ಸೌಮಂಗಲ್ಯ ಸಿದ್ಧಿದ್ವಾರ ಚಿಂತಿತ ಮನೋಭೀಷ್ಟ ಸಿದ್ಧ್ಯರ್ಥಂ ಪುತ್ರಪೌತ್ರಾಭಿವೃದ್ಧ್ಯರ್ಥಂ ಜ್ಞಾನಭಕ್ತಾದಿ ವೈರಾಗ್ಯ ಸಿದ್ಧ್ಯರ್ಥಂ ಸ್ವರ್ಣಗೌರಿ ಅಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಜಯಾಪತಿ ಸಂಕರ್ಷಣ ಪ್ರೇರಣೆಯ ಜಯಾಪತಿ ಸಂಕರ್ಷಣ ಪ್ರೀತ್ಯರ್ಥಂ ಸೌ ಸ್ವರ್ಣಗೌರ್ಯಾಃ ತದಂತರ್ಗತ ಜಯಾಪತಿ ಸಂಕರ್ಷಣಸ್ಯ ಚ ಶ್ರೀ ಮುಖ್ಯಪ್ರಾಣ ಭಾರತೀಯ ರಮಣ ಮುಖ್ಯಪ್ರಾಣಾಂತರ್ಗತ ವಿಶ್ವಂಬರಸ್ಯ ಧ್ಯಾನ ವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಒಂದು ತಕ್ಷಣ ನೀರು ಬಿಡ್ರಿ.
ಇದಾ ಇದಾ?
ಅದು.
ಆದೌ ಕಲಶಪೂಜಾಂ ಶಂಖಪೂಜಾಂ ಚ ಕೃತ್ವಾ ಪೂಜಾದ್ರವ್ಯಾಣಿ ಪ್ರತಿಮಾಂ ಚ ಆತ್ಮಾನಾಂ ಚ ಶಂಖೋ
ಬರೀ ಇದು ಮಾತ್ರ ಇದು. ಅವರೆಲ್ಲ ಮಾಡಿರ್ತಾರೆ ಕಣವರು. ಅಲ್ಲ, ಕಲಶ ಕಲಶಕ್ಕೆ ಅವರೆಲ್ಲ ಹಾಕಿರ್ತಾರೆ.
ಕಳ್ಸಕ್ಕೆ ಹಾಕಿರ್ತಾರೆ ಇಲ್ಲಿ. ಅಲ್ಲ, ಮಾಡಿರ್ತಾರೆ ಅಂದ್ರೆ ಏನು ಮಾಡಿರ್ತಾರೆ?
ಸರಿ, ಮುಂದಕ್ಕೆ ಹೋಗ್ರಿ.
ಹಾ.
ಗಣಪತಿಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಾಣಂ ಬ್ರಹ್ಮಣಸ್ಪತ ಅನಶೃಣ್ವನ್ನೋತಿಭಿಸ್ಸೀದಸಾಧನಂ. ಗಣಪತ್ಯಂತರ್ಗತಂ ಶ್ರೀ ವಿಶ್ವಂಬರಂ ಆವಾಹಯಾಮಿ. ಭುವಃ ಗಣಪತ್ಯಂತರ್ಗತಂ ಶ್ರೀ ವಿಶ್ವಂಬರಂ ಆವಾಹ ಪ್ರಾರ್ಥನಾಂ ಸಮರ್ಪಯಾಮಿ. ಶ್ರೀ ಮಹಾಗಣಪತ್ಯಂತರ್ಗತ ವಿಶ್ವಂಬರಸ್ಯ ಅನುಗ್ರಹ ಸಿದ್ಧಿರಸ್ತು. ಅನೇನ ಗಣಪತಿ ಪೂಜೆನ ಪ್ರಿಯಂ ವಸ್ತು ವದಸ್ತಂ ಅಶೀಮಹಿ ಗಾಧಮುತ ಪ್ರತಿಷ್ಠಾಂ ನಮೋ ದಿವೇ ಬೃಹತೆ ಸಾಧನೆಯ ಗೃಹ ವೈ ಪ್ರತಿಷ್ಠಾ ಸೂಕ್ತಂ ಗೃಹಿ ಬಲಗೈ.
ಓಂ ತತ್ಸತ್.
ಅರ್ಘ್ಯಂ ಶುದ್ಧೋದಕಂ ಚ ಪಾತ್ರಸ್ಥಂ ಗಂಧಪುಷ್ಪಾದಿಸಂಯುತಂ ಅರ್ಘ್ಯಂ ದಾಸ್ಯಾಮಿ ತೇ ದೇವಿ ಗೃಹಾಣ ಸುರಪೂಜಿತೆ.
ಶಕೂರ್ವಮಕರಃ ಸ್ಮಾರಂಗಮ ಸಸ್ಯದಾಯ ಜನತಾ ಭೋಜನೈತಾ ಜನ.
ಸಹಸ್ರಪುರುಷ ಸಹಸ್ರಾಕ್ಷ ಸಹಸ್ರಪಾದ ಭಾವ್ಯಂ ವಿಶ್ವತೋ ವೃತ್ವಾ ತತ್ತಿಷ್ಠ ದಶಾಂಗುಲಂ ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉದಾಮೃತತ್ವಶಾನಂ.
ಏ ಬಿಡ.
ಬಿಡೋ ಅಲ್ಲಪ್ಪ, ಆಮೇಲೆಲ್ಲ ಬಿಟ್ಟು ಹೋಗುತ್ತೆ.
ಏ ಇದು
ಸನಾತನ ಧರ್ಮ ಉಳಿಬೇಕು.
ಇರಲಿ ಇರಲಿ ಇರಲಿ, ಮಾಡು. ಹಾಂ, ಕೈ ಮುಗಿ.
ಹೌದು,
ನಮ್ಗಲ್ಲ, ನಮ್ಮ ಕೈ ಮುಗಿದು ನಿಮ್ ಸಾಹಸ ಮಾಡಿದ್ರೆ ನಿಮ್ಮ ಕೈ ಮುಗಿದು
ಕೂತ್ಕೊಳ್ಳಿ, ಕೂತ್ಕೋ ಇಲ್ಲಿ. ಇವಾಗ ಇವಾಗ ಏನೇನು ಹೇಳ್ತೀವಿ ಎಲ್ಲ ಮಂತ್ರಾಕ್ಷತೆ ಹಾಕೋದೆಲ್ಲ ಮಾಡಬೇಕು. ಕೂತ್ಕೋ, ಎಲ್ಲೂ ಹೋಗೋಂಗಿಲ್ಲ. ಪೂಜೆ ಮಾಡಿದ್ರೇನೆ, ಇಲ್ಲಾಂದ್ರೆ ರಾಕ್ಷಸರು ಬರ್ತಾರೆ.
ಇಲ್ಲಿ ಕೂತ್ಕೋ.
ಗೊತ್ತಲ್ವಾ?
ಸಂಸೇವಿತ ಪದ
ಅದಿ
ದೇವಿಗೆ ಇದು ಹಚ್ಚ್ರಿ,
ಹಂಸಾದ್ಯ
ಅದಿ
ಹಚ್ಚಿದ್ದೀನಿ, ಆವಾಗಲೇ ಹಚ್ಬಿಟ್ಟಿದ್ದೀನಿ.
ಅರ್ಶಿನ ಕುಂಕುಮ ಹಚ್ಚ್ರಿ.
ಸುರರಾಜಹಂಸಗೈದ
ಎಲ್ಲ ಹಚ್ಚಿದ್ದೀನಿ ನೋಡು. ನಿನ್ನ ಕೈ ಮೇಲೆ ಒಂಚೂರು
ಕನ್ನಡಿ ತೋರಿಸು, ಕನ್ನಡಿ ತೋರಿಸು
ಜೈ ಜೈ ಕೃಷ್ಣ.
ಕನ್ನಡಿ ಯೂಸ್ ಮಾಡದೇ ಇರೋದು ಇದೆಯಮ್ಮ?
ಬೇಡಪ್ಪ.
ಇಲ್ಲ ಅಲ್ಲ,
ಅದೇ ಬಾಗ್ಮತ್ ಸಾಮಾನೆಲ್ಲ ತೆಗಿಬೇಕು ಅಂತ ಹಾಕಿದ್ದೆ, ಕೊಡ್ಲಾ?
ಕಾಲು ಅಂದ್ರೆ ಕಾಲು.
ಇಲ್ಲ ತೆಗಿ.
ಚಿನ್ನ.
ಕೇಳು.
ಸರಿ, ನಿನ್ನ ಮಂತ್ರಾಕ್ಷತೆ ಹಾಕ್ತಾರಮ್ಮ, ಅವ್ರು ಮಾಡ್ತಾರೆ.
ಹ್ಞೂ,
ಅಥಾಂಗ ಪೂಜಾ ಸ್ವರ್ಣಗೌರಿಯೇ ನಮಃ. ಪಾದೌ ಪೂಜಯಾಮಿ. ಶ್ರೀ ಪಾರ್ವತಿ ಓಂ ಪಾರ್ವತ್ಯೈ ನಮಃ. ಗುಲ್ಫೌ ಪೂಜಯಾಮಿ.
ಮಂತ್ರಾಕ್ಷತೆ ಏರ್ಸು ಕಂದ.
ಗಿರಿಜಾಯೈ ನಮಃ. ಜಂಘೆ ಪೂಜಯಾಮಿ. ಈ ಮಂತ್ರಕ್ಷತೆ ತೊಗೊಂಡು ನಾನು ಹೇಳ್ತಿರ್ತೀನಿ, ಮಂತ್ರ ಹಾಕ್ತಾರೆ ಮೇಲ್ಗಡೆಗೆ ದೇವ ದೇವಿಗೆ ಮಾತ್ರ, ಗಣೇಶಂಗೆ ಆಮೇಲೆ.
ಹಾಕೋಕ
ಗಿರಿಜಾಯೈ ನಮಃ ಜಂಘೆ ಪೂಜಯಾಮಿ. ಲೋಕದ ಲೋಕವಂದಿತಾಯೈ ನಮಃ ಜನನಿ ಪೂಜಯಾಮಿ. ಪೀತಾಂಬರಧಾರಯೇ ನಮಃ ಊರು ಪೂಜಯಾಮಿ.
ವಾವ್.
ಸ್ಕಂದಮಾತ್ರೇ ನಮಃ ಕಟಿಂ ಪೂಜಯಾಮಿ. ಕಾತ್ಯೈ ಕಾತ್ಯಾಯೈ ನಮಃ ನಾಭಿಂ ಪೂಜಯಾಮಿ.
ಇಷ್ಟಿಷ್ಟೇ ಇಷ್ಟಿಷ್ಟೇ ಅಷ್ಟಾದ್ರೂ ಒದಗಿಸ್ಬೇಕಿಲ್ಲ.
ಕೌಮಾರ್ಯೈ ನಮಃ ಉದರಂ ಪೂಜಯಾಮಿ. ಲೋಕಜನಯೇ ನಮಃ ಸ್ತನೌ ಪೂಜಯಾಮಿ.
ಎರಡೆರಡು ಸಾಲು.
ನೋಡು, ಹಿಂಗೆ ಹಿಂಗೆ
ಚತುರ್ಭುಜಾಯೈ ನಮಃ ಭುಜಾಂ ಪೂಜಯಾಮಿ. ನೀಲಕಂಠಪ್ರಿಯಾಯ ನಮಃ ಕಂಠಿಂ ಪೂಜಯಾಮಿ ಕಂಠಂ ಪೂಜಯಾಮಿ. ಸುಮುಖಾಯ ನಮಃ ಮುಖಂ ಪೂಜಯಾಮಿ. ಬಿಂಬಧಾರಯ ನಮಃ ಆಧಾರಂ ಪೂಜಯಾಮಿ. ಸ್ವಾಹ ಸುನಾಸಿಕಾಯ ನಮಃ ನಾಸಿಕಂ ಪೂಜಯಾಮಿ.
ನಿಧಾನ.
ಉತ್ಪಲಾಕ್ಷೇ ನಮಃ ನೇತ್ರೆ ಪೂಜಯಾಮಿ. ಕಾಟಂಕಧಾರಯ ನಮಃ ಕರ್ಣೌ ಪೂಜಯಾಮಿ. ಲೋಕವಂದಿತಾಯ ನಮಃ ಶಿರಃ ಪೂಜಯಾಮಿ. ಸ್ವರ್ಣಗೌರಿ ನಮಃ ಶ್ರೀ ಸರ್ವಾಂಗಾನ್ಯಾನಿ ಸರ್ವಾಣ್ಯ ಸರ್ವಾಣ್ಯಂಗಾನಿ ಪೂಜಯಾಮಿ. ಅಥ ಪತ್ರಪೂಜಾ ತಗೊಳ್ರಿ.
ಮಗನೇ ನೀನು ತಗೋ.
ಓಂ ಪತ್ರಪೂಜಾ ಓಂ ಮಾಯಾ ಅಮ್ಮ ಪತ್ರ ಪತ್ರಪೂಜಾ.
ಸಾಕು ಪತ್ರ.
ಮಾಯಾಯೈ ನಮಃ ಮಾಚಿ ಪತ್ರಂ ಸಮರ್ಪಯಾಮಿ. ಸರ್ವಜನ ಸಂರಕ್ಷಣೈ ನಮಃ ಸೇವಂತಿಕಾ ಪತ್ರಂ ಸಮರ್ಪಯಾಮಿ. ಶಿವ ಇಲ್ಲಿ ಹಾಕು, ಎಲೆ
ಪತ್ರ ತಗೋ.
ತಿಂದೇನೋ?
ಹಾಕಲ್ಲಿ.
ತಿನ್ನ ಇಲ್ಲ, ಏನು ಕಾಣಿಸ್ತಿಲ್ಲ.
ತಿಂದಿದ್ದಾನೆ.
ಪತ್ರ
ಶಿವಪ್ರಿಯಾಯ ನಮಃ ಶಿವಪ್ರಿಯಾಯ ನಮಃ ಬಿಲ್ವಪತ್ರಂ ಸಮರ್ಪಯಾಮಿ.
ಅದಾಕ್ಬೇಕು ಇವಾಗ. ಅದು ತಗೋ.
ಹಾಕಮ್ಮ.
ನಂಗೆ ಹಾಕಕ್ಕಾಗಲ್ಲ ಅಂತ ಅಮ್ಮಂಗೆ.
ಅವಳು ಕೊಟ್ಟಿದ್ದಾಳೆ ಕಣ.
ಇಲ್ಲ, ಹಾಕಿದ್ರೆ ಗಣೇಶಂಗೆ ಬೀಳತ್ತೆ.
ಹೇಮಾವತ್ಯೈ ನಮಃ ಪತ್ರಂ ಸಮರ್ಪಯಾಮಿ.
ಕರ್ಕೊಂಡು ಹೋಗ್ತಾ ಇದ್ದೀರಾ?
ಕಾತ್ಯಾಯೈ ನಮಃ ದಮನಪತ್ರಂ ಸಮರ್ಪಯಾಮಿ.
ಇನ್ನೊಂಚೂರು ಇರ್ಲಿ ಇರ್ಲಿ.
ವಾಗ್ಮಿ, ನೀನೊಂದು ಹಾಕ್ಬಿಡು.
ಮಾಲಾಚಲ ಮಲಯಾಚಲವಾಸಿನ್ಯೈ ನಮಃ ಮರುಗಪತ್ರಂ ಸಮರ್ಪಯಾಮಿ.
ಅಲ್ಲಿ ತಗೋ, ತಟ್ಟೆಲಿ ಒಂದು ಎಲೆ ತಗೋ.
ಮಹಾಗೌರ್ಯೈ ನಮಃ ಪಾರಿಜಾತಪತ್ರಂ ಸಮರ್ಪಯಾಮಿ.
ತಗೋ ಒಂದು. ಒಂದು ತಗೋ.
ಪಾರಿಜಾತ.
ಹಾಂ, ಹಾಕೋ. ಅಲ್ಲೇ ಹೋಗು, ಅಲ್ಲೇ ಹೋಗು, ಅಜ್ಜಿ ಪಕ್ಕ ಹೋಗ್ಬಿಟ್ಟು ಹಾಕೋ.
ಓಂ ಗಿರಿ ಗಿರಿ ಗಿರಿಸುತಾಯೈ ನಮಃ ಗಿರಿಮಲ್ಲಿಕಾಪತ್ರಂ ಸಮರ್ಪಯಾಮಿ. ಕಮಲಾಕ್ಷೇ ನಮಃ ಕಮಲಪತ್ರಂ ಸಮರ್ಪಯಾಮಿ. ಭವಾನ್ಯೈ ನಮಃ ಚೂತಪತ್ರಂ ಸಮರ್ಪಯಾಮಿ.
ಆ ಕಡೆಯಿಂದ ಬಾರೆ, ಆ ಕಡೆಯಿಂದ ಬಾ.
ದುರ್ಗಾಯ ನಮಃ ಶೂ ಶಮೀಪತ್ರಂ ಸಮರ್ಪಯಾಮಿ. ಕೌಮಾರ್ಯೈ ನಮಃ ಬೀಜ ಬೀಜಪೂರಪತ್ರಂ ಸಮರ್ಪಯಾಮಿ. ಬುದ್ಧಿದಾರಾಯ ಬುದ್ಧಿದಾಯೈ ನಮಃ ದಾವು ದಾಳಮೀಪತ್ರಂ ಸಮರ್ಪಯಾಮಿ.
ಇನ್ನೊಂದ್ಸಲ ತಗೋ.
ಸ್ವರ್ಣಗೌರಿ ನಮಃ ನಾನಾವಿಧ ಪರಿಮಳ ಪತ್ರಾಣಿ ಸಮರ್ಪಯಾಮಿ. ವಾಗ್ಮೇ ಪುಷ್ಪ ಪೂಜಾ ಮಾಡ್ಬಾ ಇಲ್ಲಿ.
ಇದು ಅದು ಏರ್ಸ್ಬೇಕು. ಆಮೇಲೆ ಹಾರ ಅಂತ ಹೇಳ್ತಾರೆ, ಅವಾಗ ಹೇಳ್ತಾರೆ.
ಮಾಲಾ ಅಂತ ಬರುತ್ತೆ ಬೇರೆ ಎಲ್ಲ. ಅತಃ ಪುಷ್ಪಪೂಜಾ. ಸ್ವರ್ಣಗೌರಿ ನಮಃ ಜಾಜಿಪತ್ರಂ ಜಾಜಿ ಪುಷ್ಪಂ ಸಮರ್ಪಯಾಮಿ. ಜಗನ್ಮಾತ್ರೆ ನಮಃ ಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ.
ಜಾಜಿನ ಇದಲ್ಲ.
ಗಿರಿಜಾಯೈ ನಮಃ ಗಿರಿಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ. ಕಾತ್ಯಾಯೈ ನಮಃ ಕೇತಕಿ ಪುಷ್ಪಂ ಸಮರ್ಪಯಾಮಿ.
ತಗೋ ಚಿನ್ನು, ಆ ಕಡೆಯಿಂದ ಬಾ.
ಕಮಲಾಕ್ಷೈ ನಮಃ ಕಮಲಪುಷ್ಪಂ ಸಮರ್ಪಯಾಮಿ. ಚಾಮುಂಡಾಯೈ ನಮಃ ಚಂಪಕಪುಷ್ಪಂ ಸಮರ್ಪಯಾಮಿ. ಗಂಧರ್ವ ಸೇವಿತಾಯೈ ನಮಃ ಸೇವಂತಿಕಾ ಪುಷ್ಪಂ ಸಮರ್ಪಯಾಮಿ. ಪಾರ್ವತ್ಯೈ ನಮಃ ಪಾರಿಜಾತ ಪುಷ್ಪಂ ಸಮರ್ಪಯಾಮಿ. ಬುದ್ಧಿ ಬುದ್ಧಿತತ್ವಾಭಿಮಾನಿ ಶ್ವೇತ ಸೇವಂತಿಕಾ ಪುಷ್ಪಂ ಸಮರ್ಪಯಾಮಿ.
ಓಯ್ ಬುಟ್ಟ ಪಟ ಕಡೆ ಇಲ್ಲ
ಸ್ವರ್ಣಗೌರ್ಯೈ ನಮಃ ನಾನಾವಿಧ ಪರಿಮಳ ಪುಷ್ಪಾನಿ ಸಮರ್ಪಯಾಮಿ. ಕೊಡಿಪ ಪುಷ್ಪ ಪುಷ್ಪಗಂಧ ಇವ್ರು ಕೊಟ್ಬಿಡಿ, ಇವ್ರು ಮಾಡ್ಕೋತಾರೆ.
ಇದು ಇದ್ರದ್ದೇ, ಇದು ಕಲರ್ ಇಲ್ಲಿದೆ ಅಲ್ಲ, ಅದನ್ನು.
ಫಲಾಯೇ ನಮಃ ಬಿಲ್ವಪೂಜಾಯ ನಮಃ. ಓಂ ಗಾಯತ್ರ್ಯೈ ನಮಃ. ಓಂ ನಾರಾಯಣ್ಯೈ ನಮಃ. ಓಂ ದೀನರಕ್ಷೈ ದೀನರಕ್ಷಿಣ್ಯೈ ನಮಃ. ಓಂ ಚಂದ್ರಶೇಖ ಚಂದ್ರಶೇಖರಾರ್ಧಾಂಗ್ಯೈ ನಮಃ. ಓಂ ತನುಮಧ್ಯಾಯ ನಮಃ. ಓಂ ಅಪರಾಜಿತ ಅಪಾರಿ ಅಪರಾಜಿತಾಯ ನಮಃ. ಓಂ ತ್ರಿಲೋಚನಾಯ ನಮಃ. ಸರ್ವೇಶ್ವರ ಶ್ರೀ ಶ್ರೀಮನ್ ಶ್ರೀಮನ್ಮುನೀಂದ್ರ ಸೇವಿತಾಯ ನಮಃ. ವಿಶ್ವೇಶ್ವರ ಪ್ರಿಯಾಯ ನಮಃ. ರಾಕೇಂದು ವದನಾಯ ನಮಃ. ಚಂದ್ರಶೇಖರ ಪತ್ಯೈ ನಮಃ. ಕೃಷ್ಣವೇಣ್ಯೈ ಮಧುಪಾಯೈ ನಮಃ. ರೂಪಂ ದಶಾಂಗಂ ಗುಗ್ಗುಲೋಪೇತಂ ಸುಗಂಧಂ ಸುಮನೋಹರಂ ಕಪಿಲಾಘೃತಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಯುಕ್ತಂ ವಹ್ನಿನಾ ಯೋಜಿತಂ ಮಯಾ ಗೃಹಾಣಮಂಗಲಂ ದೀಪಂ ತ್ರೈಲೋಕ್ಯತಿಮಿರಾಪಹೇ. ಅಲ್ಲ
ಯಾರು ಹೇಳ್ಕೊಟ್ರು ಬರಲ್ಲ.
ಬಿಡು.
ನಾರಾಯಣ ಸಣ್ಣ ಪದ ಕಮಲ ಮಧುಪೆನಿತ ಇದು ತಾಂಬೂಲ ತಾಂಬೂಲ ಇಟ್ಟಿದ್ನಲ್ಲ ಇಲ್ಲಿ.
ವಾಗ್ಮಿ.
ತಾಂಬೂಲ ದಕ್ಷಿಣ.
ಸ್ವಾಹ.
ನಿದ್ದೆ ಬಂತ? ನಾನು ಅವ್ನು ಎತ್ಕೋದ್ನಲ್ಲ ಅಂತ ಧಾವಳಿ ಹೊಡ್ಕೊಂಡೆ. ಅದೇನು ಗಣೇಶನ ಪೂಜೆದ ಅದು? ಹ್ಞೂ, ಕೆಳಗಡೆ ಪುಸ್ತಕ.
ಬೇರೆದು.
ಏನು?
ಅಲ್ಲ, ಬೇರೆ ಹೂವು.
ಅಲ್ಲ, ಬೇರೆ ಏನು ಇದು ಮಾಡಿಲ್ವಾ? ಕಡುಬು ಮಾಡಿಲ್ವಾ?
ಮಾಡಿದ್ದಾನಲ್ಲ, ಇಟ್ಕೊಂಡಿದ್ದಾನೆ ಆ ಕಡೆ.
ಇದೆಯಾ? ಅಷ್ಟೇನಾ? ಕಡುಬೊಂದೇ?
ಕಡುಬು, ಅನ್ನ ಅನ್ನ ಮಾಡ್ತೀವಿ.
ಅಲ್ಲ, ಸ್ವೀಟ್ ಏನು?
ಸ್ವೀಟ್ ಕಡುಬೆ.
ಹೋಳಿಗೆ ಇಲ್ವಾ?
ಹೋಳಿಗೆ ಮಾಡ್ತೀನಿ, ತುಂಬ ಲೇಟಾಗಿ.
ಪನಸಕೂ ಸಖರ್ಜೂರ ಕದಲಿ ನಾಲ ನಾರಿಕೇಲ ಸಮಾಯುಕ್ತಂ ಗೃಹಾಣ ಹರವಲ್ಲಭೇ ತಾಂಬೂಲಂ ಸಾ ಸಾಮೇ ಗೌರಿ ಪ್ರಸೀದತು.
ಪನಸ ಖರ್ಜೂರ.
ಭೋಗಿ ಫಲ ಸಮಾಯುಕ್ತಂ ನಾಗವಲ್ಲಿದ
ದಲ
ಅಲ್ಲ ಇರು. ಜಯತಿ ಲೋಖಂಡ ಮಂಡಲ
ಮಾಡು ಮಾಡು. ಇವಾಗ ಒಂದು ಫೋಟೋ ತೆಗಿಲ್ಲ.
ಭಕ್ತಪ್ರಿಯೇ ಮಹಾದೇವಿ ಸರ್ವಕಾಮಾಕ್ಷ ದೇಹಿ ದೇ ದೇಹಿ ದೇವಿ ನಮೋಸ್ತುತೆ. ಕರಿಷ್ಯಾಮಿ ವ್ರತಂ ದೇವಿ ತದ್ಭಕ್ತ್ಯಾ
ಇಬ್ರು ಸ್ಮೈಲಲ್ಲೇ ಜಗಳ ಆಡ್ತಾರೆ. ಓ, ಅದೇನೇನಾ ಇದ ನೋಡು.
ಇದಲ್ಲ.
ನಾನು ಸಿದ್ಧಿವಿನಾಯಕ ಆಗ್ದೆ. ಗಣೇಶ ಪೂಜಾ ವಿಧಿ.
ನಾನು ಒಂಚೂರು ಲೆಫ್ಟಿಗೆ ನಿಂತ್ಕೊಳ್ಳಿ. ಹ್ಞೂ.
ಇದು ಆಗುತ್ತೆ.
If you happy and you know it, clap your hands. ಅದೇ ಇಲ್ಲ ಹಾಡಕ್ಕೆ ಕಣ್ಣು
ಸಿಲ್ವರ್.
ಲೆಫ್ಟ್ ಇಲ್ಲೆಲ್ಲ ಬ್ಲ್ಯಾಕ್ ಆಗ್ಬಿಟ್ಟಿದೆ.
ಗೌರಿ ಹಬ್ಬಕ್ಕೆ.
ಯಾರಪ್ಪ
ನನಗೂ ಮಾಡ್ಕೊಡಪ್ಪ ಫ್ರೆಂಡ್ ಗಣೇಶ.
ಏನು?
ಅಂದ್ರೆ ಅವ್ರು ದುಡ್ಡು ಕೊಟ್ಟರು, ನಾನು ಬಟ್ಟೆ ತಗೊಂಡೆ. ಪ್ರತಿ ವರ್ಷ ಸುಮ್ಮನೆ ದುಡ್ಡು.
ಇದು ಯಾವ್ದೋ ಬೇರೆ ಇದೆ.
ಆ್ಯಕ್ಚುಲಿ ದಿನಾಲೂ ಹಚ್ಕೊಂಡು ಸ್ನಾನ ಮಾಡಬೇಕು ಅಂತಲೇ ಇರೋದು. ನಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು.
ಅಮ್ಮನ ಕೈಲ ಎಲ್ಲ ಆಗುತ್ತಲ್ಲೋ. ಅದೇ ಕೈನಲ್ಲಿ ನಿಮ್ಗೆ ಊಟ ಮಾಡಿಸ್ತಾರೆ.
ಏನಂತ?
ಎಲ್ಲ ಎಲ್ಲ ಹೋಯ್ತು, ಅದೇ ಕೈಲಿ ಊಟ ಮಾಡಿಸ್ತಾಳೆ.
ನೀನು ಫುಲ್ ಎಲ್ಲೋ ಎಲ್ಲ
ಅವಳೇ ಊಟ ಮಾಡ್ತಾಳೆ
ಸಂಜೆ ಅಷ್ಟರಲ್ಲಿ ನೀನು ಫುಲ್ ಎಲ್ಲೋ ಕಲರ್ ಆಗ್ಬಿಟ್ಟಿದ್ಯಾ?
ಇದು ಇಟ್ಕೊಂಡಿರ.
ಅದೇ ಕೈನಲ್ಲಿ ತಿಂದ್ಬಿಟ್ರೆ.
ಇದು ಬೇರೆ ಇದೆ ಸ್ವಲ್ಪ ಇದರಲ್ಲಿ.
ಮುಂದೆನಾ?
ಗೆಣ್ ಬಿಟ್ಟು ಕೇಳು, ಕೊಡ್ತಾನೆ ನೋಡ್ತಾನೆ.
ಆಮೇಲೆ ಮಾಡೋಣ ಇರು.
ಮಾಡ್ಬಿಡೋಣ ಈಗ, ನನ್ಗೆ ಆಮೇಲೆ ನಿಮ್ಗೆ ಲೇಟ್ ಆಗುತ್ತೆ ನನ್ಗೆ ಎಲ್ಲದಕ್ಕೂ.
ನಿಮಿಷ.
ಏ, ಅದೇ ಇದ್ದೇ ಬರ.
ಕಾಲ್ ತೋರ್ಸು, ಕಾಲ್ ತೋರ್ಸು.
ಕಣ್ಣು ಗೊತ್ತಾ? ಕಣ್ಣು ಯಪ್ಪ, ನನ್ನ ಹತ್ರ ಬರ್ಬೇಡ.
ಏಯ್, ಸುಮ್ಮನೆ ಇರೋ ನೀನು.
ಗರ್ಲ್ಸ್ ಹಚ್ಕೊಳ್ದೆ.
ಭಾರ್ಗವ, ಸುಮ್ನೆ ಸೋನಿ.
ಸೋನಿ ಸುಮ್ಮನೆ ಅವಳು ಮುಂಚೆನೇ ಇದನ್ನ ಮಾಡ್ತಾಳೆ.
ಗಣಪ, ಗರ್ಲ್ಸ್ ಹಚ್ಕೊಳ್ದೆ ಬಾಯ್ಸ್ ಹಚ್ಕೊಳಕ್ಕಾಗತ್ತಾ?
ನಿಮ್ಗೆ ಹಚ್ಕಲ್ ನೀವು ಹಚ್ಕೊಳಕ್ಕಾಗಲ್ಲ, ನಾವೇ ಹಚ್ಕೊಳ್ಳೋದು ಅಂತ ಹೇಳು ಬಂಗಾರಿ.
ನೀವು ಬೇಕು ಅಂದ್ರೂ ಹಚ್ಕೊಳಕ್ಕಾಗಲ್ಲ.
ವಾಯನ ದಾನಮೇನಮ್ಮ
ಬಾಯಿಂದ ದಾನ ಅಲ್ಲ, ಉಪಾಯನ ದಾನ, ಸ್ತ್ರೀ ಉಪಾಯನ ದಾನ.
ಅದಿಲ್ವಲ್ಲಮ್ಮ ಇದರಲ್ಲಿ.
ಆ ಬುಕ್ಕಲ್ಲಿ ಇದೆಯಲ್ಲ.
ಹಣೆ ತೋರ್ಸು, ಹಣೆ ತೋರ್ಸು ಅಂದೆ. ಕಣ್ಣು ಕಣ್ಣೀರು ಒರೆಸ್ಕೊ, ಕಣ್ಣೀರು ಒರೆಸ್ಕೊ.
ಕರಿಯೋ ಸೋನಿ.
ಅಯ್ಯೋ
ಹಣ್ಣಿಟ್ಕೋ ಕೈಲಿ. ಒನ್ ಮಿನಿಟ್. ಎರಡು ಕೈ ಕಾಲು ಮಡ್ಚು, ಕಾಲು ಮಡ್ಚು.
ಅಪ್ಪ ಫೋನ್ ಎತ್ತಲ್ಲ.
ಎರಡು ಕೈಲಿ ಇಟ್ಕೋ, ಬಗ್ಗಕ್ಕಾಗಲ್ಲ, ಬೆನ್ನು ನೋವ್ತಿದೆ. ಎರಡು ಕೈಲಿ ಹಿಂಗೆ ಇಟ್ಕೋ. ಹ್ಞೂ
ದೇವದಮ್ಮ ಯಾವುದು ಇದು?
ಟೂ ಮಿನಿಟ್ಸ್ ಬಿಟ್ಟು.
ಏ ಅಪ್ಪನ ಕರಿಯೇ. ಭಗವತ್ಪಾದಾಚಾರ್ಯ ಶ್ರೀಮದ್ ವೇದವ್ಯಾಸಾಯ ನಮಃ. ಓಂ ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವದೇಶಜಲವಿನ್ಯಪ್ರದಾಯ ಜ್ಞಾನಪ್ರದಾಯ ಸತ್ಕಾರಣಾಯ ನಮಸ್ತೆ.
ಸತ್ಕಾರಣಾಯ ನಮಸ್ತೆ.
ಯೋ ವಿಪ್ರಂ ನಮೋ ಯೋ ವಿಪ್ರಂ ವಿಪ್ರೀತಂ ಆನಂದೀರ್ಥ ಮುನಿವರ್ಯಮಹಂ ನಮಾಮಿ.
ಆನಂದತೀರ್ಥ ಮುನಿವರ್ಯ ಮಹಾಪ್ರಮಾಣ. ಹ್ಮ್. ಶ್ರೀಕೃಷ್ಣಾಯ ನಮಃ. ಓಂ ಪ್ರಣವಸ್ಯ ಪರಬ್ರಹ್ಮರ್ಷಿ ಪರಮಾತ್ಮ ದಿವ್ಯಗಾಯತ್ರಿ ಪ್ರಾಣಾಯಾಮ. ಓಂ ಭೂ ಓಂ ಭೂ ಶಾಲಿವೃತ್ತ ಬದ್ಧಾದ್ರಾಂ ಚಾಂದ್ರಮಾನೇನ ಕ್ರೋಧನಾಮ ಸಂವತ್ಸರಸ್ಯ ದಕ್ಷಿಣಾಯಿನೆ ವರ್ಷ ಋತು ಭಾದ್ರಪದಮಾಸೇ ಶುಕ್ಲಪಕ್ಷೇ ತೃತೀಯಾಂ ಉಪರಿ ಚತುರ್ಥ್ಯಾಂ ತಿಥೌ ವಾಸರಃ ವಾಸರಸ್ತು ಭಾರ್ಗವವಾಸರಯುಕ್ತಾಯಾಂ ಶುಭ ಶುಭ ಶುಭಕರಣ ಏವಂ ಗುಣ ವಿಶೇಷಣ ವಿಶೇಷ ಶುಭ ಅಸ್ಮದ್ಗುರುವಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ವಿಶ್ವಂ ಭೂರ್ ವಿಶ್ವಂಬರ ಮೂರ್ತಿ ಪ್ರೇರಣೆ ವಿಶ್ವಂಬರ ಮೂರ್ತಿ ಪ್ರೀತ್ಯರ್ಥಂ ವರಸಿದ್ಧಿ ವಿನಾಯಕ ಷೋಡಶ ಷೋಡಶೋಪಚಾರ ಪೂಜಾಂ ಚ ಕರಿಷ್ಯೆ.
ಶ್ರೀ ವರದೇವತಾಯೈ ನಮಃ. ವಿಶ್ವಂಭರಾಯ ನಮಃ. ಆಧಾರರೂಪಾಯ ನಮಃ. ಶಕ್ತ್ಯೈ ನಮಃ. ಶ್ರೀ ವಿಷ್ಣುಕೂರ್ಮಾಯ ನಮಃ. ವಿಷ್ಣುಕೂರ್ಮಾಯ ನಮಃ. ತತ್ಶು ತತ್ಪುಚ್ಛಾಶ್ರಿತ ವಾಯುಕೂರ್ಮಾಯ ನಮಃ. ಓಂ ಜ್ಞಾನಾತ್ಮನೇ ನಮಃ. ಪ್ರಾಣಪ್ರತಿಷ್ಠಾಂ ಅಸ್ಯ ಶ್ರೀ ಪ್ರಾಣಪ್ರತಿಷ್ಠಾ ಮಂತ್ರಸ್ಯ ಬ್ರಹ್ಮ ಶ್ರೀಂ ತರ್ಜನೀಭ್ಯಾ ನಮಃ. ಹ್ರೂಂ ಮಧ್ಯಮಾಭ್ಯಾಂ ನಮಃ. ಹ್ರೀಂ ಅನಾಮಿಕಾಭ್ಯಾಂ ನಮಃ. ಹ್ರೌಂ ಕನಿಷ್ಠಕಾಭ್ಯಾಂ ನಮಃ. ಹ್ರಂ ಕರಕರಕರ್ಪಷ್ಟಾಭ್ಯಾಂ ನಮಃ. ಹ್ರಾಂ ಹೃದಯಾಯ ನಮಃ. ಹ್ರೀಂ ಶಿರಸೇ ಸ್ವಾಹ. ಹ್ರೌಂ ಶಿಖಾಯೈ ವಷಟ್. ಹ್ರಂ ಹ್ರಂ ಕವಚಾಯಂ. ಹ್ರೌಂ ನೇತ್ರಾಭ್ಯಾಂ ವಷಟ್. ಹ್ರಂ ಹಸ್ತ್ರಾಯ ಪಟ. ಓಂ ಭೂರ್ಭುವಸ್ವರಂ ಇತಿ ಬಂಧಃ. ಧ್ಯಾನಂ. ರಕ್ತಾಂಬೋಧಿತಸ್ತೋಪೇತ ರಕ್ತಾಂಬೋಧಿತಸ್ತೋಪೇತಲ್ಲೋ ಸದ ಸದರುಣಃ ಸರೋಜವಾ. ಹ್ರೀಂ ಕ್ರೋಂ ಯಂ ರಂ ವಂ ಸಂ ಹಂ ಶಂ ಹಂಸಸೋಹಂ. ಅಸ್ಯ ಮೂರ್ತೌ ಪ್ರಾಣಪ್ರತಿಷ್ಠಾತಿಷ್ ಪ್ರಾಣಾತಿಷ್ಠಂತೋ ಅಸ್ಯ ಮೂರ್ತೌ ಜೀವ ಇಹ ಸ್ಥಿತಃ. ಸ್ನಾನಂ ಕುರುಷ್ಯ ಭಗವಾನ್ ಉಮಾಪುತ್ರ ನಮೋಸ್ತುತೇ. ತಸ್ಮಾದ್ಯಜ್ಞ ಸರ್ವಹುತರ್ಜಸಾಮಾನಿ ಜಜ್ಞಿರೆ ಛಂದಾಂಸಿ ಜಗ್ನೆ ಯಜ್ಞೆ ತಸ್ಮಾತ್.
ಶ್ರೀ
ನಿತ್ಯ ನಿರ್ಮುಕ್ತ ದೋಷ ಸರಸಿಜನಯನೋ ಶ್ರೀಪತಿರ್ಮಾನದೋ ನಃ. ಸಮರ್ಪಯಾಮಿ. ಮಂತ್ರ.
ಉಮಾಪುತ್ರಾನಘಾಶನ ಏಕದಂತೆ ಭವ.
ಸೆಪ್ಟೆಂಬರ್ ಆರನೇ ತಾರೀಕು ಇಪ್ಪತ್ತ್ನಾಲ್ಕನೇ ಇಸ್ವಿದ್ದು ಗಣೇಶ ಹಬ್ಬ ಇಲ್ಲಿಗೆ ಮುಗೀತು. ನಾವು ಎರಡೂ ಒಂದೇ ದಿವಸ ಮಾಡಿದ್ದೀವಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.